Hi hello friends, welcome to Karnataka Jobs Channel. ಇವತ್ತಿನ ಈ ವಿಡಿಯೋದಲ್ಲಿ ಸಾರಿಗೆ ಶಕ್ತಿ ಬಗ್ಗೆ ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ ನಿಮಗೆ. ಅದರ ಬಗ್ಗೆ ನೋಡ್ಕೊಳ್ಳೋಣ ಬನ್ನಿ. ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರವರು ಒಂದು ಈ ಸಾರಿಗೆ ಶಕ್ತಿಯನ್ನು ಯೋಜನೆಯನ್ನಾಗಿ ಮಾಡಿದರು. ಅದರ ಪ್ರಕಾರ ಇವತ್ತೇ ಹೊಸದಾಗಿ ಒಂದು ಅಪ್ಡೇಟನ್ನು ಕೊಟ್ಟಿದ್ದಾರೆ. ಯಾವ ಥರ ಅಂತ ತಿಳಿಸ್ಕೊಡ್ತೀನಿ ನೋಡಿ. ಈ ಸಾರಿಗೆ ಶಕ್ತಿ ಮಹಿಳೆಯರಿಗೆ ಉಚಿತವಾಗಿ ಇತ್ತು ಇಲ್ಲಿ ತನಕ. ಆದರೆ ಈಗ ಬೇರೆಯವರಿಗೂ, ಗ್ರಾಮೀಣ ಪತ್ರಕರ್ತರಿಗೂ ಕೂಡ ಉಚಿತವಾಗಿ ಬಸ್ ಸೌಲಭ್ಯವನ್ನು ನೀಡಿದ್ದಾರೆ. ಅವರು ಖುಷಿಯಾಗದ ಇದು ಒಂದು ಯೋಜನೆ ಆಗಿದೆ, ಖುಷಿಯ ಯೋಜನೆ. ಯಾಕಪ್ಪ ಅಂದರೆ ಟೋಟಲಾಗಿ ಎಷ್ಟು ನಮಗೆ ಮಾಹಿತಿ ಬಂದಿರೋ ಪ್ರಕಾರ ಸಾರಿಗೆ ನಿಯಮಗಳಿಗೆ ಹೊಸದಾಗಿ ಮೂರು ಸಾವಿರದ ಐದುನೂರ ಎಪ್ಪತ್ತೊಂಬತ್ತು ಬಸ್ಸುಗಳು ಸೇರ್ಪಡೆಯಾಗಿದೆ. ಈಗ ಆಲ್ರೆಡಿ ಎಷ್ಟು ಕರ್ನಾಟಕದಲ್ಲಿ ಎಷ್ಟು ಬಸ್ ಇದೆ K S R T C, ಅದರಲ್ಲಿ ಮತ್ತೆ ಕೆಲವೊಂದು ಬಸ್ಗಳನ್ನು ಸೇರ್ಪಡೆ ಮಾಡಿದ್ದಾರೆ. ಎಷ್ಟಪ್ಪ ಅಂದರೆ ಮೂರು ಸಾವಿರದ ಐದುನೂರ ಎಪ್ಪತ್ತೊಂಬತ್ತು ಬಸ್ಸನ್ನು ಸೇರ್ಪಡೆ ಮಾಡಲಾಗಿದೆ ಆಲ್ ಓವರ್ ಕರ್ನಾಟಕದಲ್ಲಿ. ಓಕೆ, ಇದಕ್ಕೆ ಟೋಟಲಾಗಿ ಹೆಚ್ಚು ವೆಚ್ಚ ಕಂಡುಬಂದಿದೆ ಅಂದರೆ ಇಪ್ಪತ್ತು ಪಾಯಿಂಟ್ ಮೂವತ್ತೈದು ಕೋಟಿ ಖರ್ಚಾಗಿದೆ. ಈ ಅನುದಾನ ಅಳವಡಿಸಲು ಬೇಕಾಗಿರೋ ಮೊತ್ತ ಇಪ್ಪತ್ತು ಸಾವಿರದ ಇಪ್ಪತ್ತು ಪಾಯಿಂಟ್ ಮೂವತ್ತೈದು ಕೋಟಿ. ಮತ್ತು ಗ್ರಾಮೀಣ ಪತ್ರಕರ್ತರಿಗೆ ಉಚಿತ ಬಸ್ ಪಾಸ್ ಸೌಲಭ್ಯ ಇದೆ. ಅಂದರೆ ಹಳ್ಳಿಯಲ್ಲಿರುವ ಪತ್ರಕರ್ತರಿಗೆ ಉಚಿತ ಬಸ್ ಪಾಸನ್ನು ಕೂಡ ಯೋಜನೆಯಾಗಿ ಮಾಡಲಾಗಿದೆ. ಇದರಲ್ಲಿ ಅವರಿಗೆ ಕೂಡ ಹೊಸದಾಗಿ ಪತ್ರಕರ್ತರಿಗೆ ಉಚಿತ ಬಸ್ ಸಿಗುತ್ತದೆ, ಬಸ್ ಪಾಸ್ ಚೆನ್ನಾಗಿರೋದು. ಮತ್ತು ಉಡುಪಿ, ಚಿಕ್ಕಬಳ್ಳಾಪುರ, ನೆಲಮಂಗಲ, ಮಡಿಕೇರಿ, ಮಧುಗಿರಿಯಲ್ಲಿ ಸ್ವಯಂ ಚಾಲಿತ ಚಾಲನಾ ಪಟ್ಟಿ ಈ ಪರೀಕ್ಷಾ ಪಥಗಳು ಹಾಗೂ ದೇವನಹಳ್ಳಿ, ತುಮಕೂರಿನಲ್ಲಿ ಸೀಜಿಂಗ್ ಯಾರ್ಡ್ಗಳನ್ನು ಹತ್ತು ಕೋಟಿ ವೆಚ್ಚದಲ್ಲಿ ನಿರ್ಮಿಸಲು ಆಡಳಿತಾತ್ಮಕ ಅನುಮೋದನೆಯನ್ನು ನಮ್ಮ ಸರ್ಕಾರವನ್ನು ಮಾಡಿದೆ. ಅಂದರೆ ಉಡುಪಿ, ಚಿಕ್ಕಬಳ್ಳಾಪುರ, ನೆಲಮಂಗಲ, ಮಗಡಿ ಮಡಿಕೇರಿ, ಮಧುಗಿರಿ ಮಧುಗಿರಿಯಲ್ಲಿ ಮತ್ತು ದೇವನಹಳ್ಳಿ, ತುಮಕೂರು ಇಷ್ಟು ಊರಲ್ಲಿ ಹತ್ತು ಕೋಟಿ ವೆಚ್ಚವಿರುವ ಮೊತ್ತವನ್ನು ಒಂದು ಚಾಲಿತ ಬಸ್ ಮತ್ತು ಪರೀಕ್ಷಾ ಸ್ಥಳಗಳು ಮತ್ತು ಯಾರ್ಡ್ಗಳು ಮಾಡಲಿಕ್ಕೆ ಹತ್ತು ಕೋಟಿ ಖರ್ಚನ್ನು ನಿರ್ಮಿಸಲಾಗಿದೆ ಈ ಹಳ್ಳಿಯಲ್ಲಿ. ಓಕೆ, ಈ ಯೋಜನೆಯಡಿ ಈವರೆಗೆ ಸಾರಿಗೆಗಳು ಬಸ್ಗಳಲ್ಲಿ ಮೂರುನೂರ ಹದಿನಾರು ಪಾಯಿಂಟ್ ಮೂವತ್ತೆರಡು ಕೋಟಿ ಮಹಿಳಾ ಪ್ರಯಾಣಿಕರು ಉಚಿತವಾಗಿ ಪ್ರಯಾಣ ಮಾಡಲಾಗಿದೆ. ಯಾವಾಗ ಶಕ್ತಿ ಯೋಜನೆ ಸ್ಟಾರ್ಟ್ ಆಗಿದೆ ಅಲ್ಲ, ಅಲ್ಲಿಂದ ಇಲ್ಲಿ ತನಕ ಟೋಟಲಿ ಮಹಿಳೆಯರು ಮೂರು ಸಾವಿರದ ಹದಿನಾ ಹದಿನಾರು ಮುನ್ನೂರ ಹದಿನಾರು ಪಾಯಿಂಟ್ ಮೂವತ್ತೆರಡು ಕೋಟಿ ಮಹಿಳೆ ಆಲ್ರೆಡಿ ಪ್ರಯಾಣಿಕ ಚಾಲನೆಯಾಗಿದೆ. ಎಷ್ಟು ಜನ ಪ್ರಯಾಣಿಸಿದ್ದಾರೆ ಆಲ್ರೆಡಿ ಈ ಶಕ್ತಿ ವಾಹನ ಯೋಜನೆಯಲ್ಲಿ. ಸಾರಿಗೆ ವಾಹನಗಳಿಗೆ ಅರ್ಹತಾ ಪರೀಕ್ಷೆ ಕೈಗೊಳ್ಳಲು ಮೂವತ್ತೆರಡು ಸ್ಥಳಗಳಲ್ಲಿ ಸಾರ್ವಜನಿಕ ಖಾಸಗಿ ಸಹಭಾಗಿತ್ವದಲ್ಲಿ ಸ್ವಯಂ ಚಾಲಿತ ಪರೀಕ್ಷಾ ಕೇಂದ್ರಗಳನ್ನು ಅಭಿವೃದ್ಧಿಯಾಗಿ ಮಾಡಬೇಕೆಂದು ಕೋರಿದೆ. ಅಂದರೆ ವಾಹನಗಳಿಗೆ ಅರ್ಹತಾ ಪರೀಕ್ಷೆ ಕೈಗೊಳ್ಳಲು, ಅಂದರೆ K S R T C exam ಯಾವುದೇ ಇರುವ ಸ್ಥಳಗಳಿಗೆ ಸಾರ್ವಜನಿಕವಾಗಿ ಒಂದು ಸ್ವಯಂಚಾಲಿತ ಪರೀಕ್ಷಾ ಕೇಂದ್ರವನ್ನು ಬೇರೆ ಕಡೆ ಮಾಡಬೇಕೆಂದು ಅನುಮೋನೆ ಅನುಮೋದನೆ ಸರ್ಕಾರಕ್ಕೆ ಮಾಡಲಾಗಿದೆ. ಇದೊಂದು ಆಗಿದೆ. ಈ ಥರ ಹಲವಾರು ಸಾರಿಗೆ ಶಕ್ತಿಯಲ್ಲಿ ಕಂಡು ಬಂದಿದೆ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ಮುಂದಿನ ಸರ್ಕಾರದ ಯೋಜನೆ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.